ತಂದೆ ತರುವ ಯಾವುದೇ ಸಂಬಂಧವನ್ನು ಮಗಳು ಮದುವೆಯಾಗಲು ಏಕೆ ಒಪ್ಪಿಕೊಳ್ಳುತ್ತಿದ್ದಿಲ್ಲ? ಸುಂದರ್ರಾಜ್ ಒಬ್ಬ ದೊಡ್ಡ ಶ್ರೀಮಂತನಾಗಿದ್ದನು. ಅವನಿಗೆ ಒಬ್ಬಳು ಸುಂದರವಾದ ಮಮತಾ ಎಂಬ ಮಗಳಿದ್ದಳು. ಸುಂದರ್ರಾಜನ ಪತ್ನಿಯಾದ ಗೀತಾ ಹೆರಿಗೆಯ ಸಮಯದಲ್ಲಿ ಮಮತಾಳಿಗೆ ಜನ್ಮ ಕೊಟ್ಟು ತೀರಿ ಹೋದಳು. ಸುಂದರ್ರಾಜ್ ತನ್ನ ಮಗಳಿಗೆ ತಾಯಿಯ ಕೊರತೆಯಾಗದ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದನು. ಮಮತಾ ಕೂಡ ತನ್ನ ತಂದೆಯನ್ನು ಅತಿ ಹೆಚ್ಚಿನ ಪ್ರೀತಿ ಮತ್ತು ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದಳು. ಹೀಗೆ ಅವರ ಜೀವನ ತಂದೆ ಮಗಳಿಗೆ ಆಸರೆ, ಮಗಳು ತಂದೆಗೆ ಆಸರೆ ಅನ್ನುವ ರೀತಿ ನಡೆಯುತ್ತಿತ್ತು. ಮಮತಾ ಮದುವೆ ವಯಸ್ಸಿಗೆ ಬಂದಳು. ತಂದೆ ಮಗಳಿಗೆ ಗಂಡು ಹುಡುಕುವ ಪ್ರಯತ್ನ ಮಾಡುತ್ತಿದ್ದನು. ಆದರೆ ಮಮತಾಳಿಗೆ ಮದುವೆಯಾಗುವ ಆಸೆ ಇರಲಿಲ್ಲ. ಏಕೆಂದರೆ ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದರೆ ನನ್ನ ತಂದೆಯನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂಬ ಚಿಂತೆಯವಳಲ್ಲಿ ಮೂಡಿತ್ತು. ಹಾಗಾಗಿ ಅವಳ ಅಪ್ಪ ತರುವ ಯಾವ ಸಂಬಂಧವನ್ನು ಕೂಡ ಅವಳು ಒಪ್ಪುತ್ತಿರಲಿಲ್ಲ. ಏಕೆ ನನ್ನ ಮಗಳು ನಾನು ತರುವ ಯಾವ ಸಂಬಂಧವನ್ನು ಒಪ್ಪುತ್ತಿಲ್ಲ, ನನ್ನ ಮಗಳು ಯಾವುದಾದರೂ ಹುಡುಗನನ್ನು ಪ್ರೀತಿ ಮಾಡುತ್ತಿದ್ದಾಳೋ ಎಂಬ ಚಿಂತೆ ಅವನಲ್ಲಿ ಕಾಣತೊಡಗಿತು. ಆಗ ಅವನು ಮಗಳ ಹತ್ತಿರ ಬಂದು ಸಮಾಧಾನದಿಂದ ಏಕೆ ನೀನು ನಾನು ತರುವ ಸಂಬಂಧವನ್ನು ಒಪ್ಪುತ್ತಿಲ್ಲ ಎಂದು ವಿಚಾರಿಸಿದ. ಆಗ ಮಮತಾ ಸಮಾಧಾನದಿಂದಲೇ ಒಂದು ಉತ್ತರ ಹೇಳಿದಳು. ಅಪ್ಪ, ನನಗೆ ಮದುವೆಯಾಗಬೇಕೆಂಬ ಆಸೆ ಇದೆ. ಆದರೆ ನನಗೆ ನಿಮ್ಮದೇ ಚಿಂತೆ. ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದರೆ ನಿಮ್ಮನ್ನು ಯಾರು ನೋಡಿಕೊಳ್ಳುತ್ತಾರೆ ಎಂದು ಹೇಳಿದಳು. ಆಗ ಸುಂದರ್ರಾಜನಿಗೆ ನಗು ಬಂತು. ಅಯ್ಯೋ ಮಗಳೇ, ಇದೇ ಕಾರಣಕ್ಕೆ ಏನಮ್ಮ ನೀನು ನಾನು ತರುವ ಸಂಬಂಧವನ್ನು ಒಪ್ಪುತ್ತಿಲ್ಲ, ನಾನು ಏನೋ ಅಂದುಕೊಂಡು ಬಿಟ್ಟಿದ್ದೆ ಎಂದು ಹೇಳಿದ. ಆ ನಗುವನ್ನು ನೋಡಿದ ಮಮತಾ ಏಕೆ ಅಪ್ಪ ನೀವು ನಗುತ್ತಿರುವುದು ಎಂದು ಕೇಳಿದಳು. ಆಗ ಸುಂದರ್ರಾಜ್ ಅಲ್ಲಮ್ಮ, ನನಗೆ ಇರೋದು ನೀನು ಒಬ್ಬಳೇ ಮಗಳು. ನಿನ್ನನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುತ್ತಾರೆ ಎಂದು ಯಾರು ಹೇಳಿದ್ದು, ನಾನು ಮನೆಯ ಅಳಿಯನನ್ನೇ ಹುಡುಕುತ್ತಿರುವುದು ಎಂದು ಹೇಳಿ ನಕ್ಕ. ಆಗ ಮಗಳಿಗೆ ಸಂತೋಷವಾಯಿತು. ನನ್ನ ಗೆಳತಿಯರು ಮದುವೆಯಾದ ತಕ್ಷಣವೇ ಗಂಡನ ಮನೆಗೆ ಹೋಗಿ ಬಿಡುತ್ತಿದ್ದರು ಅಪ್ಪ, ಹಾಗಾಗಿ ನಾನು ಹಾಗೆ ಅಂದುಕೊಂಡೆ ಎಂದು ಹೇಳಿದಳು. ಆಗ ಅವರ ತಂದೆ ಹೌದೇ, ನನ್ನ ಬಗ್ಗೆ ನೀನು ಇಷ್ಟು ಆಲೋಚನೆ ಮಾಡಿದ್ದೀಯಾ ಮಗಳೇ ಎಂದು ಮಗಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಈಗಲಾದರೂ ನಾನು ತರುವ ಸಂಬಂಧವನ್ನು ಒಪ್ಪಿಕೊಂಡು ಮದುವೆ ಆಗುತ್ತೀಯ ತಾನೇ ಎಂದು ಕೇಳಿದನು. ಆಗ ಮಗಳು ಸಂತೋಷದಿಂದಲೇ ಅಪ್ಪ, ನೀವು ಯಾವುದೇ ಸಂಬಂಧವನ್ನು ತೋರಿಸಿ ನಾನು ಮದುವೆಯಾಗಿ ನಾನು ಮದುವೆಯಾಗುವ ಗಂಡನ್ನು ಸುಖವಾಗಿ ನೋಡಿಕೊಳ್ಳುತ್ತಾ ನಿಮ್ಮನ್ನು ಕಾಳಜಿ ಮಾಡುತ್ತಾ ಸಂತೋಷವಾಗಿ ಜೀವನ ಮಾಡುತ್ತೇನೆ ಎಂದಳು. ಆಗ ತಂದೆಗೆ ಸಂತೋಷವಾಗಿ ಮರುದಿನವೇ ಒಂದು ಒಳ್ಳೆ ಕಡೆ ಸಂಬಂಧವನ್ನು ತಂದು ಮಗಳಿಗೆ ಅದ್ದೂರಿಯಾಗಿ ಮದುವೆ ಮಾಡಿ ಎಲ್ಲ ಆಸ್ತಿಯನ್ನು ಮಗಳ ಹೆಸರಿಗೆ ಬರೆದುಕೊಟ್ಟು ಸುಖವಾಗಿ ಮಗಳು ಮತ್ತು ಅಳಿಯನ ಜೋಡಿ ಜೀವನವನ್ನು ಕಳೆದರು. ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.